ದೇವರ ಮನೆಯಲ್ಲಿ ಅಪ್ಪಿತಪ್ಪಿಯೂ ಈ ವಸ್ತುವನ್ನ ಇಡಬಾರದು, ಇಟ್ಟರೆ ಕಷ್ಟಗಳು ತಪ್ಪಿದ್ದಲ್ಲ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗೆ ಓಂ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿ ಒಂದೊಂದು ದೇವರ ಕೋಣೆ ಮಾಡಿಕೊಂಡಿರುತ್ತಾರೆ. ಅಲ್ಲಿ ತಮಗೆ ಇಷ್ಟವಾದ ದೇವರ ಫೋಟೋಗಳು ಮತ್ತು ವಿಗ್ರಹಗಳು ಇಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಆದರೆ ಶಾಸ್ತ್ರಗಳ ಪ್ರಕಾರ ದೇವರ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಇಟ್ಟರೆ ಎಷ್ಟು ಒಳ್ಳೆಯದಾಗುತ್ತೋ ಹಾಗೆ ಕೆಲವೊಂದು ಇಡಬಾರದ ವಸ್ತುಗಳನ್ನು ಇಟ್ಟರೆ ಕೆಟ್ಟದ್ದು ಕೂಡ ಆಗುತ್ತೆ ಅಂತ ಹೇಳಲಾಗುತ್ತೆ. ಈ ರಹಸ್ಯ ವಿಷಯವನ್ನ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪನೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೆಲವು ವಸ್ತುಗಳನ್ನು ನೀವು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟಿದ್ದೇ ಆದಲ್ಲಿ ಮನೆಯಲ್ಲಿ ಜಗಳ, ನೆಗೆಟಿವಿಟಿ, ಕಿರಿಕಿರಿ ಹೆಚ್ಚಾಗುತ್ತೆ. ಮೊದಲಿಗೆ ಮನೆಯಲ್ಲಿ ಮತ್ತು ದೇವರ ಮನೆಯಲ್ಲಿ ಯಾವ ವಸ್ತುವನ್ನು ಇಡಬೇಕು ಅನ್ನೋದನ್ನು ತಿಳಿಸಿಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ಈಗಿನ ಕಾಲದಲ್ಲಿ ನಾವು ನೀವೆಲ್ಲ ಹಿತ್ತಾಳೆ, ಬೆಳ್ಳಿ ಈ ರೀತಿ ದೀಪವನ್ನು ಉಪಯೋಗಿಸುತ್ತಿದ್ದೇವೆ. ಆದರೆ ಹಳೆಯ ಕಾಲದಲ್ಲಿ ಮಣ್ಣಿನ ದೀಪ ಬೆಳಗುತ್ತಾ ಇದ್ರು. ಈ ಮಣ್ಣಿನ ದೀಪದಲ್ಲಿ ಭೂತಾಯಿಯ ಒಂದು ಅಂಶ ಇರೋದ್ರಿಂದ ಇದು ಪೂಜೆಗೆ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಮಣ್ಣಿನ ದೀಪ ಬೆಳಗುವುದರಿಂದ ನಮ್ಮ ಎಲ್ಲ ಕಷ್ಟಗಳು ಕಡಿಮೆಯಾಗುತ್ತಾ ಹೋಗುತ್ತವೆ ಮತ್ತು ದೇವರ ಆಶೀರ್ವಾದ ಬೇಗನೆ ಸಿಗುತ್ತೆ. ಬೆಲ್ಲದ ದೀಪ ಹಚ್ಚುವುದರಿಂದ ಕೂಡ ವಿಶೇಷ ಫಲ ಸಿಗುತ್ತೆ ಅಂತ ಹಿರಿಯರು ಹೇಳ್ತಾ ಇದ್ರು. ಇನ್ನು ಎರಡನೆಯದು ಸ್ವಸ್ತಿಕ್ ಚಿಹ್ನೆ. ಸ್ವಸ್ತಿಕ್ ಚಿಹ್ನೆ ತುಂಬಾನೇ ಶುಭ ಅಂತ ಹೇಳ್ತಾರೆ. ಈ ಚಿಹ್ನೆಯನ್ನು ದೇವರ ಮನೆಯಲ್ಲಿ ಬರೆಯುವುದರಿಂದ ಮನೆಯಲ್ಲಿ ಯಾವಾಗಲೂ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಗಳು ಓಡಿ ಹೋಗುತ್ತವೆ. ಹಾಗಾಗಿ ದೇವರ ಮನೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಕಡ್ಡಾಯವಾಗಿ ಬರಿಬೇಕು. ಇನ್ನು ಮೂರನೇದಾಗಿ ಕಳಶ. ದೇವರ ಮನೆಯಲ್ಲಿ ಕಳಶ ಇರಲೇಬೇಕು. ಕಳಶ ಲಕ್ಷ್ಮೀ ದೇವಿಯ ಯಾವ ಮನೆಯಲ್ಲಿ ಕಳಶ ಇರುತ್ತೋ ಆ ಮನೆಗೆ ಲಕ್ಷ್ಮಿ ಅತಿ ಶೀಘ್ರವಾಗಿ ಪ್ರವೇಶ ಮಾಡುತ್ತಾಳೆ ಅಂತ ಭಗವಂತ ಶ್ರೀಕೃಷ್ಣ ಹೇಳಿದ್ದಾರೆ. ಇನ್ನು ನಾಲ್ಕನೆಯದು ಶಂಖ. ಇದು ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತು. ಈ ಒಂದು ವಸ್ತು ದೇವರ ಮನೆಯಲ್ಲಿ ಇದ್ದರೆ ಅತಿ ಶುಭ. ಮನೆಯಲ್ಲಿ ಶಂಖ ಇದ್ರೆ ಲಕ್ಷ್ಮೀ ದೇವಿ ನಿಮಗೆ ಮನೆಗೆ ಬೇಗನೆ ಬರ್ತಾಳೆ. ಈಗ ನಾವು ಮನೆಯಲ್ಲಿ ಯಾವ ವಸ್ತುವನ್ನು ಇಡಬಾರದು ಅಂತ ತಿಳಿಸಿಕೊಡ್ತೀವಿ ಮತ್ತು ಈ ವಸ್ತುಗಳನ್ನು ಇಟ್ಟರೆ ಯಾವ ತೊಂದರೆಯಾಗುತ್ತೆ ಅಂತಾನು ಹೇಳ್ತೀವಿ. ಮೊದಲನೇದಾಗಿ ಗಣೇಶನ ವಿಗ್ರಹ ಅಥವಾ ಫೋಟೋ ಬೆಸ ಸಂಖ್ಯೆಯಲ್ಲಿ ಇಡಬಾರದು. ಬೆಸ ಸಂಖ್ಯೆ ಅಂದರೆ 1, 3, 5, 7 ಈ ತರಹದ ಗಣೇಶನ ಫೋಟೋ ಅಥವಾ ವಿಗ್ರಹ ಮನೆಯಲ್ಲಿ ಇಡಬಾರದು. ನಿಮ್ಮ ಮನೆಯಲ್ಲಿ 2 ಗಣೇಶನ ಫೋಟೋ ಅಥವಾ ವಿಗ್ರಹ ಇದ್ರೆ ನಿಮಗೆ ಒಳ್ಳೆಯ ಫಲ ಸಿಗುತ್ತೆ. ಎರಡನೇದಾಗಿ ಗಣೇಶನ ಮೂರ್ತಿ ಮನೆಯ ಎದುರು ಅಥವಾ ಮುಖ್ಯ ದ್ವಾರದ ಹತ್ತಿರ ಇಟ್ಟಿರುತ್ತಾರೆ. ಆ ಗಣೇಶನ ಮುಖ ಹೊರಗಡೆ ನೋಡೋ ಥರ ಇಡಬಾರದು. ಈ ತರಹ ಇದ್ರೆ ನೀವು ಕೆಟ್ಟ ಫಲಗಳನ್ನು ಅನುಭವಿಸಲೇಬೇಕಾಗುತ್ತೆ. ದಯವಿಟ್ಟು ಈ ತಪ್ಪನ್ನ ಮಾಡಬೇಡಿ. ಹಾಗಾಗಿ ಗಣೇಶನ ಮುಖ ಒಳಗಡೆ ನೋಡೋ ಥರ ನೀವು ಗಣೇಶನನ್ನ ಇಡಬೇಕು. ಮೂರನೇದಾಗಿ ಅಕ್ಕಿ ಕಾಳುಗಳು. ನಿಮ್ಮ ಮನೆಯ ಕಳಶದ ಕೆಳಗೆ ಅಕ್ಕಿ ಕಾಳುಗಳನ್ನು ಹಾಕಿರ್ತೀರ ಮತ್ತು ಅಕ್ಷತೆಗೆ ಅಂತ ಬಟ್ಟಲಲ್ಲಿ ಇಟ್ಟಿರ್ತೀರ. ಈ ಅಕ್ಕಿ ಕಾಳುಗಳು ಒಡೆದಿರಬಾರದು ಅಥವಾ ನುಚ್ಚಾಗಿರಬಾರದು. ಆ ಅಕ್ಕಿ ಕಾಳುಗಳು ಪರಿಶುದ್ಧವಾಗಿರಬೇಕು ಮತ್ತು ನೋಡುವುದಕ್ಕೂ ಕೂಡ ಚೆನ್ನಾಗಿರಬೇಕು. ಹಾಗಾಗಿ ಒಡೆದಿರುವ ಅಕ್ಕಿ ಕಾಳುಗಳನ್ನು ಪೂಜೆಗೆ ಅಥವಾ ದೇವರ ಮನೆಯಲ್ಲಿ ಉಪಯೋಗಿಸಬಾರದು. ಹಾಗೆಯೇ ನಾಲ್ಕನೆಯ ವಿಷಯ, ನೀವು ದೇವರ ಮನೆಯಲ್ಲಿ ನಿಮ್ಮ ಪೂರ್ವಜರ ಫೋಟೋ ಇಟ್ಟಿದ್ರೆ ಅದನ್ನು ಈ ಕೂಡಲೇ ಅಲ್ಲಿಂದ ತೆಗಿಬೇಕು. ಏಕೆಂದರೆ ದೇವರ ಮನೆಯಲ್ಲಿ ದೇವರ ಫೋಟೋ ಬಿಟ್ಟು ಬೇರೆ ಯಾವ ರೀತಿ ಫೋಟೋವನ್ನು ಇಡಬಾರದು. ಇನ್ನು ಐದನೆಯದು, ನೀವು ದೇವರ ಮನೆಯಲ್ಲಿ ಶನಿದೇವರ ಫೋಟೋ ಮತ್ತು ಭೈರವ ದೇವರ ಫೋಟೋ ಇಟ್ಟು ಪೂಜೆ ಮಾಡಬಾರದು. ಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿ ಶನಿದೇವರು ಮತ್ತು ಭೈರವ ದೇವರ ಫೋಟೋ ಪೂಜೆ ಮಾಡಬಾರದು. ಹಾಗಾಗಿ ನೀವು ನಿಮ್ಮ ದೇವರ ಮನೆಯಲ್ಲಿ ಈ ಎರಡು ಫೋಟೋಗಳನ್ನು ಇಡಬಾರದು. ಇನ್ನು ಆರನೇದಾಗಿ, ನಿಂತಿರುವ ಲಕ್ಷ್ಮಿ ಫೋಟೋವನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಾರದು. ಮನೆಯಲ್ಲಿ ಈ ರೀತಿ ಫೋಟೋ ಇದ್ರೆ ಕೂಡಲೇ ತೆಗೆಯಿರಿ. ನೀವು ಮನೆಯಲ್ಲಿ ಯಾವಾಗಲೂ ಕುಳಿತಿರುವ ಲಕ್ಷ್ಮಿಯನ್ನೇ ಪೂಜೆ ಮಾಡಬೇಕು. ಈಗ ನಾವು ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇಡಲೇಬೇಕಾದಂತಹ ಅವಶ್ಯಕ ವಸ್ತುಗಳು ತಿಳಿಸಿಕೊಡ್ತೀವಿ. ಅದರಲ್ಲಿ ಮೊದಲನೇದಾಗಿ ಗಂಗಾಜಲ. ಈ ಗಂಗಾಜಲ ಎಷ್ಟು ಪವಿತ್ರ ಅಂತ ನಿಮಗೆ ಗೊತ್ತಿದೆ. ಇದನ್ನು ನಿಮ್ಮ ದೇವರ ಮನೆಯಲ್ಲಿ ಇಡೋದ್ರಿಂದ ನೀವು ಮಾಡಿರುವ ಎಷ್ಟು ಪಾಪಗಳಿಗೆ ಪ್ರಾಯಶ್ಚಿತ್ತ ಸಿಗುತ್ತೆ. ಹಾಗಾಗಿ ಗಂಗಾಜಲವನ್ನು ದೇವರ ಮನೆಯಲ್ಲಿ ಇಟ್ಟರೆ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಎರಡನೇದಾಗಿ, ನೀವು ಪೂಜೆ ಮಾಡುವಾಗ ಯಾವುದಾದರೂ ಒಂದು ವಸ್ತುವನ್ನು ತರುವುದು ಮರೆತು ಬಿಟ್ಟಿದ್ರೆ ಆಗ ನೀವು ಹೂ ಮತ್ತು ಅಕ್ಷತೆಯನ್ನು ಒಟ್ಟಿಗೆ ಅರ್ಪಿಸಬೇಕು. ಆಗ ದೇವರು ಪೂಜೆ ಮಾಡುವಾಗ ಆಗಿರುವಂತಹ ಸಣ್ಣ ಪುಟ್ಟ ತಪ್ಪುಗಳನ್ನು ಕ್ಷಮಿಸುತ್ತಾರೆ. ಇನ್ನು ಕೊನೆಯದಾಗಿ, ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಪ್ರವೇಶ ಮಾಡಬೇಕು ಅಂತ ನೀವು ಇದ್ರೆ ನಾವು ಹೇಳುವಂತಹ ಸಣ್ಣ ಉಪಾಯವನ್ನು ಮಾಡಿಕೊಂಡು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಬಹುದು ಮತ್ತು ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುವಂತೆ ಮಾಡಬಹುದು. ಅದು ಯಾವ ಉಪಾಯವಂತ ನಾವೀಗ ನಿಮಗೆ ತಿಳಿಸಿಕೊಡ್ತೀವಿ. ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿ ಪೂಜೆ ಮಾಡುವಾಗ ನೀವು ಒಂದು ಕಮಲದ ಹೂವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಬೇಕು. ಈ ರೀತಿ ಮಾಡುವುದರಿಂದ ಲಕ್ಷ್ಮೀ ದೇವಿ ಸದಾ ನಿಮ್ಮ ಮನೆಯಲ್ಲಿ ವಾಸ ಮಾಡುತ್ತಾಳೆ. ಪ್ರತಿ ಶುಕ್ರವಾರ ಈ ಒಂದು ಸಣ್ಣ ಉಪಾಯವನ್ನು ಮಾಡುವುದನ್ನು ಮರಿಬೇಡಿ.